ಹೆಚ್ಡಿಕೋಟೆ ತಾಲೂಕಿನ ಪ್ರಮುಖ ಜೀವನಾಡಿ ತಾರಕ ಜಲಾಶಯ ಸಂಪೂರ್ಣ ಭರ್ತಿಯಾದ ಪರಿಣಾಮ ನದಿ ಪಾತ್ರದ ಗ್ರಾಮಗಳಲ್ಲಿ ಭಾರೀ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಿನ್ನೆ ರಾತ್ರಿ ಜಲಾಶಯದಿಂದ ಹೆಚ್ಚುವರಿ ನೀರನ್ನು ಹೊರಬಿಟ್ಟ ನಂತರ ಕೃಷಿ ಭೂಮಿಗಳು ಮತ್ತು ಮನೆಗಳು ಜಲಾವೃತಗೊಂಡಿದ್ದು, ಲಕ್ಷಾಂತರ ರೂಪಾಯಿ ಮೌಲ್ಯದ ಬೆಳೆ ನಷ್ಟ ಸಂಭವಿಸಿದೆ. ವಿಶೇಷವಾಗಿ ಹೆಚ್ಡಿಕೋಟೆ ಕಟ್ಟೆ ಮನುಗನಹಳ್ಳಿ ಮೊತ್ತ ಅಂತರಸಂತೆ ಮಾರ್ಗದಲ್ಲಿರುವ ಪ್ರಮುಖ ಸೇತುವೆ ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಡೆಯಾಗಿವೆ. ಇದರಿಂದ ಹಲವಾರು ಗ್ರಾಮಗಳ ನಡುವಿನ ಸಂಪರ್ಕ ಸಂಪೂರ್ಣವಾಗಿ ಕಡಿತಗೊಂಡಿದ್ದು, ಜನಜೀವನ ಅಕ್ಷರಶಃ ಅಸ್ತವ್ಯಸ್ತಗೊಂಡಿದೆ. ನದಿ ಪಾತ್ರದ ಅನೇಕ ಕುಟುಂಬಗಳು ತಮ್ಮ ಮನೆಗಳನ್ನು ತೊರೆದು ಸುರಕ್ಷಿತ ಪ್ರದೇಶಗಳಿಗೆ ತೆರಳುತ್ತಿದ್ದಾರೆ.
ರಾತ್ರಿ ಏಕಾಏಕಿ ತಾರಕ ಡ್ಯಾಮಿಂದ ಹೆಚ್ಚಿನ ಪ್ರಮಾಣದ ನೀರನ್ನು ಬಿಟ್ಟಿರೋದ್ರಿಂದ ಕಟ್ಟೆಮ್ಮನಹಳ್ಳಿ, ಮೊತ್ತ, ಆಲ್ತಲುಂಡಿ ಗ್ರಾಮಗಳ ಸಂಪೂರ್ಣ ಸಂಪರ್ಕ ಕಡಿತಗೊಂಡಿದ್ದು, ರೈತರ ಬೆಳೆ ಮತ್ತು ನದಿ ಪಾತ್ರದಲ್ಲಿರ್ತಕ್ಕಂಥ ಅಪಾರ ಬೆಳೆಗಳು ನಷ್ಟವಾಗಿದೆ. ಕೂಡಲೇ ಸರ್ಕಾರ ಧಾವಿಸಿ ರೈತರಿಗೆ ನಷ್ಟ ಆಗಿರ್ತಕ್ಕಂಥದ್ದನ್ನ ಭರಿಸ್ಕೊಡ್ಬೇಕು ಮತ್ತು ಏನು ಸೇತುವೆ ಸಂಪೂರ್ಣ ಡ್ಯಾಮೇಜ್ ಆಗಿದೆ, ಒಂದು ಹೊಸ ಸೇತುವೆಯನ್ನು ಕೂಡ ನಿರ್ಮಾಣ ಮಾಡಬೇಕಂತೇಳಿ ಈ ಭಾಗದ ಎಲ್ಲ ರೈತರು ಕೂಡ ಒಕ್ಕೂರ್ಲಿಂದ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದಾರೆ.
ಹಾಗೆ ಇದು ಎರಡನೇ ಬಾರಿ ಕನ್ನಡಪ್ಪನವ್ರ ಮನೆ, ಇದು ಎರಡನೇ ಬಾರಿ ಮುಳ್ಕೊಂಡಿರೋದು. ಅವರು ಕೂಡ ನಾವು ಹೋದ್ ಸರಿ ಮನೆ ಕೊಡ್ತೀನಿ ಅಂತ ಹೇಳಿದ್ರು, ಕೊಡ್ಲಿಲ್ಲ. ಈ ಸರಿ ದಯವಿಟ್ಟು ಆ ಮನೆನ ಕೊಡ್ಸ್ಕೊಡ್ಬೇಕು. ಜಾಸ್ತಿ ನಮಗೆ ಈ ಭಾಗದಲ್ಲಿ ನಮ್ಮ ಎಮ್ ಎಲ್ ಎ ಅವರು ಸಹಕಾರನ ನೀಡಬೇಕು ಅಂತೇಳಿ ನಾವು ಕೇಳ್ಕೊತಾ ಇದೀವಿ.